ಜಿಲ್ಲಾ ಕಾರ್ಯಾಧ್ಯಕ್ಷ.
ಈಗ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾತಾಡಲಿ, ಎಲ್ಲ ರಾಜಕೀಯ ಪಕ್ಷಗಳು ಜಿಲ್ಲಾ ಅಧ್ಯಕ್ಷರು.
ಸರ್, ಆಕ್ಚುಲಿ ಜಿಲ್ಲಾ
ಪ್ರಥಮವಾಗಿ ಜೆಡಿಎಸ್ ಅಧ್ಯಕ್ಷರು ಯಾರು? ಎಲ್ಲಿದ್ದೀರಾ? ಹಾ, ಮಾತಾಡಿ.
ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸಾಮರಸ್ಯಕ್ಕೆ ಹೆಸರುವಾಸಿಯಾದಂಥ ಒಂದು ಜಿಲ್ಲೆ. ನಾವು ಬಪ್ಪನಾಡು ಗ್ರಾಮದಿಂದ ಬಂದವರು. ಸೌಹಾರ್ದಯುತ ಬಾಂಧವ್ಯ ನಡೆಸಿದಂಥ ಬಪ್ಪನಾಡು ಗ್ರಾಮದಿಂದ ನಾವು ಮತ್ತು ಇನಾಯತ್ ಅಲಿ ಅವರನ್ನು ಆ ಭಾಗದಿಂದ ಬಂದವರು. ಇಂತಹ ಯಾರಿಗೂ ಗಲಾಟೆ ಗದ್ದಲ ಬೇಡ. ಒಂದು 5-10% ಜನಗಳಿಗೆ ಯಾವ ಸಮುದಾಯ ಆಗಿರಲಿ, ಯಾವ ಇನ್ನು ಬರುವ ಸರ್ಕಾರ ಆಗಿರ್ಬೋದು, ಮುಂದೆ ಇದ್ದ ಸರ್ಕಾರ ಆಗಿರ್ಬೋದು, ನಾನು ರಾಜಕೀಯ ರಹಿತವಾಗಿ ಮಾತಾಡೋದಿದ್ರೆ, ಸೌಹಾರ್ದ ನಿರ್ಮಾಣ ಆಗಬೇಕಿದ್ರೆ ಈ 5% ಜನರಿಗೆ ಕಾನೂನುಬದ್ಧವಾಗಿ ಕಠಿಣ ಕ್ರಮವನ್ನು ಈ ಜಿಲ್ಲೆಯಿಂದ ಮಾಡಬೇಕು. ಎರಡನೇದಾಗಿ, ಈ ಜಿಲ್ಲೆಯಲ್ಲಿ ಈಗ ಡ್ರಗ್ಸ್ ಮಾಫಿಯಾ ಹಾಗೂ ಈ ಗಾಂಜಾ ಹಾಗೂ ಅಫೀಮಿನಂತ ವ್ಯಸನಿಗಳಿಂದ ಇದು ಕಾಲೇಜು ಮಕ್ಕಳಿಂದ ಕೂಡ ಇದು ಬಹಳ ವ್ಯಾಪಕವಾಗಿ ಹರಡ್ತಾ ಇದೆ. ಇದರಿಂದ ವ್ಯಾಪಕವಾಗಿ ದ್ವೇಷ, ಕೊಲೆಗಳು ನಡೆಯುವಂಥದ್ದು ನಡೀತಾ ಇದೆ. ಈ ಮದ್ಯವ್ಯಸನಿಗಳು ಈ ಕೊಲೆಗಳಿಗೆ ಪ್ರಮುಖ ಕಾರಣಕರ್ತರಾಗುತ್ತಾರೆ. ದಯವಿಟ್ಟು ಕಾನೂನು ರಕ್ಷಣೆ ಮಾಡುವಂಥದ್ದು ಪೊಲೀಸ್ ಅಧಿಕಾರಿಗಳಿಗೆ, ಜಿಲ್ಲಾ ಅಧಿಕಾರಿಗಳಿಗೆ. ನೀವು ಸರ್ಕಾರ ಅವರಿಗೆ ಮುಕ್ತವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಹಾಗೂ ಈಗ ಬಂದಂತ ಪೊಲೀಸ್ ಕಮಿಷನರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಹಸ್ತಕ್ಷೇಪ ಮಾಡಬೇಕು. ಯಾವ ರಾಜಕೀಯ ಪಕ್ಷದವರು ಹಸ್ತಕ್ಷೇಪ ಮಾಡದೆ ಅವರಿಗೆ ಕಾನೂನು ರೀತಿಯಲ್ಲಿ ನಮ್ಮ ಫಾದರು ಅವರು ಹೇಳಿದ ಹಾಗೆ, ನಮ್ಮ ಅಜೀಜ, ನಮ್ಮ ಮುಖಂಡರು, ಧಾರ್ಮಿಕ ಮುಖಂಡರು ಹೇಳಿದ ಹಾಗೆ, ಈ ಕಾನೂನು ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪ ಮಾಡಬಾರ್ದು. ಕಾನೂನನ್ನು ಒಂದು ಹಂತಕ್ಕೆ ತಂದ್ರೆ ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆತದೆ. ಈ ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಶಾಂತಿ ನೆಲೆಸಬೇಕು. ಇಲ್ಲಿ ಬಂದವರಿಗೆಲ್ಲರಿಗೂ ಶಾಂತಿ ನಮಗೆ ಎಲ್ಲರಿಗೂ ಇದೆ. ಇಲ್ಲಿ ಬರುವಂತ ಒಂದು 5%, 10% ಅಂತ ಹೇಳ್ತೀರಲ್ಲ, ಅವರನ್ನು ನೀವು ಒಳ್ಳೆ ರೀತಿಯಲ್ಲಿ
ಬಂದಿಲ್ಲ. ಇದ್ದೀರಾ? ಹಾ, ಮಾತಾಡಿ.
ನನ್ನ ಹೆಸರು ಅಬ್ದುಲ್ ಜಲೀಲ್ ಕೃಷ್ಣಪ್ಪ ಅಂತ, SDPI. ಬಹುಶಃ ಬಹಳಷ್ಟು ವಿಚಾರಗಳಲ್ಲಿ ಮಂಡನೆ ಆಗಿದೆ. ನನ್ನ ವಿಚಾರ ಸ್ವಲ್ಪ ವ್ಯತಿರಿಕ್ತವಾಗಿ ನಾನು ಹೇಳುವಂತ ಟರ್ಮ್ ಆಗಿರ್ಬೋದು. ಅದಕ್ಕಿಂತ ನಮ್ಮದೊಂದು ಲಾಂಗ್ ಟರ್ಮ್ ಪ್ಲಾನ್ ಇರಬೇಕು. ಯಾವಾಗ ರೋಗ ಬರ್ತದೆ ಆಗ ಮದ್ದು ತೆಗೆಯುವುದಕ್ಕಿಂತ ಕೆಲವೊಂದು ಕಾನೂನಿನ ಏನಿದೆ, ಉದಾಹರಣೆಗೆ ಈಗಿನ ಹೊಸ BNS ಕಾನೂನು ಪ್ರಕಾರ ಯಾರಾದರೂ ಪ್ರಚೋದನಕಾರಿ ಭಾಷಣ ಮಾಡಿದರೆ ಆ ಭಾಷಣಕಾರನ ಬಂಧಿಸಲಿಕ್ಕೂ ಕೂಡ ಅಧಿಕಾರಿಗಳಿಗೆ ಅವಕಾಶ ಆದಂತಹ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ಗೌರವಾನ್ವಿತ ಗೃಹ ಸಚಿವರಲ್ಲಿ ನನ್ನ ವಿನಂತಿ, ಕರ್ನಾಟಕದಲ್ಲಿ ಇದಕ್ಕೆ ಬದಲಿ ಏನಾದರೂ ಕಾನೂನನ್ನು ತರಲಿಕ್ಕೆ ಸಾಧ್ಯ ಇದೆಯಾ ಅನ್ನೋದರ ಬಗ್ಗೆ ಒಂದು ಚಿಂತನೆ ಆಗಬೇಕು. ಇಲ್ಲಿ ಪಾತ್ರಧಾರಿಗಳು ಮಾತ್ರ ಮುಂದೆ ಬರ್ತಾರೆ. ಅದಕ್ಕೆ ಸೂತ್ರಧಾರಿಗಳು ಏನಿದ್ದಾರೆ ಅವರನ್ನ ಮಟ್ಟ ಹಾಕದೆ ಪಾತ್ರಧಾರಿಗಳ ಬಗ್ಗೆ ಚರ್ಚೆ ಮಾಡಿ ಏನು ಲಾಭ ಇಲ್ಲ ಅಂತ ಹೇಳಿ ಭಾವಿಸ್ತೇನೆ. ಇಲ್ಲಿರುವಂತ ನಾವೇ ಒಂದು ಆತ್ಮಾವಲೋಕನ ಮಾಡೋಣ. ಯಾರಾದರೂ ಒಬ್ಬ ನನ್ನ.